ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ನಿರಂಕುಶ ಪ್ರಭುತ್ವ ಅಥವಾ ಆಳ್ವಿಕೆಯ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ತಿಳಿದುಕೊಂಡಿದ್ದೆವು. ಇಂದಿನ ತರಗತಿಯಲ್ಲಿ ನಾವು ಇದರ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ. ಲಕ್ಷಣಗಳನ್ನು ನೋಡೋದಾದರೆ ಮೊದಲನೇದು ಏಕನಾಯಕ ಅಥವಾ ಅಲ್ಪಸಂಖ್ಯಾತರ ಆಳ್ವಿಕೆ. ಅಂದರೆ ಈ ನಿರಂಕುಶ ಪ್ರಭುತ್ವ ಅಥವಾ ಆಳ್ವಿಕೆ ಏನಿರ್ತದೆ, ಇದು ಒಬ್ಬ ವ್ಯಕ್ತಿಯ ಅಥವಾ ಹಲವಾರು ಜನರ ಗುಂಪಿನ ಒಂದು ಆಡಳಿತ ಇದು ಆಗಿರ್ತದ. ಉದಾಹರಣೆಗೆ ನಾವು ಮುಸೊಲಿನಿ, ಹಿಟ್ಲರ್, ಈ ಮಾವುತ್ಸೆ ತುಂಗ್, ಪರ್ವೇಜ್ ಮುಷರಫ್ ಇವರನ್ನು ನಾವು ಉದಾಹರಣೆಯಾಗಿ ತೆಗೆದುಕೊಳ್ಬೋದು. ಇವರೆಲ್ಲ ಏನಿದ್ರು ಏಕ ವ್ಯಕ್ತಿ ಆಳ್ವಿಕೆ ಆಗಿತ್ತು. ಅಥವಾ ನಾವು ಚೀನಾ ಮತ್ತು ರಷ್ಯಾದ ಒಂದು ಆಡಳಿತ ತೆಗೆದುಕೊಂಡಾಗ ಅಲ್ಲಿ ಕಮ್ಯುನಿಸ್ಟ್ ಪಕ್ಷದ ಅಥವಾ ಕೆಲವೇ ಜನರ ಆಡಳಿತವನ್ನು ನಾವಿಲ್ಲಿ ನೋಡ್ತೀವಿ. ಅಂದರೆ ಇಲ್ಲಿ ಜನರ ಬೆಂಬಲ ಇರೋದಿಲ್ಲ. ಇವರಿಗೆ ಇರ್ತಕ್ಕಂಥ ಬೆಂಬಲ ಅಂದರೆ ಅದು ಸೈನ್ಯದ ಬಲ ಅಥವಾ ಶಕ್ತಿ ಇವರಿಗೆ ಬೆಂಬಲ ಆಗಿರ್ತದೆ. ಹಾಗಾಗಿ ನಿರಂಕುಶ ಪ್ರಭುತ್ವದಲ್ಲಿ ನಾವು ಒಬ್ಬ ವ್ಯಕ್ತಿಯ ಅಥವಾ ಕೆಲವು ಜನರ ಆಡಳಿತವನ್ನು ನೋಡ್ತೀವಿ. ಎರಡನೇದು ಪ್ರಜೆಗಳ ಮೇಲೆ ನಿಯಂತ್ರಣ ಮತ್ತು ವಿಚಾರಣೆ. ಈ ನಿರಂಕುಶ ಆಡಳಿತದಲ್ಲಿ ಏನಾಗ್ತದ, ಈ ಏಕ ವ್ಯಕ್ತಿ ಅಥವಾ ಕೆಲವೇ ಜನರ ಆಡಳಿತ ಏನಿರ್ತದ, ಇವರು ಪ್ರಜೆಗಳ ಮೇಲೆ ಪೂರ್ತಿ ನಿಯಂತ್ರಣವನ್ನು ಹೊಂದಿರ್ತಾರೆ. ಇಲ್ಲಿ ಪ್ರಜೆಗಳಿಗೆ ಯಾವುದೇ ಸ್ವಾತಂತ್ರ್ಯ ಹಕ್ಕುಗಳು ಅಂತೇಳಿ ಏನೂ ಇರುವುದಿಲ್ಲ. ಅವರಿಗೆ ಯಾವುದೇ ವೈಯಕ್ತಿಕ ಜೀವನ ಅಂತಲೂ ಇರೋದಿಲ್ಲ. ಅವರ ಯಾವುದೇ ಒಂದು ಅತಿ ಆಂತರಿಕವಾಗಿರ್ತಕ್ಕಂಥ ವೈಯಕ್ತಿಕ ಜೀವನದಲ್ಲೂ ಸಹ ಸರ್ಕಾರ ಪ್ರವೇಶಿಸ್ತಕ್ಕಂಥ ಒಂದು ಹಕ್ಕು ಮತ್ತು ಸ್ವಾತಂತ್ರ್ಯ ಮತ್ತು ಅಧಿಕಾರ ಈ ಪ್ರಭುತ್ವದಲ್ಲಿ ನಾವು ನೋಡ್ತೀವಿ. ಇಲ್ಲಿ ಪ್ರಜೆಗಳಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರೋದಿಲ್ಲ. ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಿದ್ರೂ ಸಹ ಯಾರನ್ನು ಬೇಕಾದರೂ ಅವರು ವಿಚಾರಣೆ ಮಾಡ್ಬೋದು ಅಥವಾ ಪ್ರಜೆಗಳು ಕಟ್ಟಿಕೊಂಡಿರ್ತಕ್ಕಂಥ ಸಂಘ ಸಂಸ್ಥೆಗಳನ್ನು ಅವರು ನಿಯಂತ್ರಿಸ್ಬೋದು. ಅದು ಅಲ್ಲದೆ ಮೀಡಿಯಾವನ್ನು ಅಥವಾ ಮಾಧ್ಯಮವನ್ನು ಸಹ ಇವರು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾರೆ. ಅಂದರೆ ಪ್ರಜೆಗಳು ಏನೇ ಮಾತಾಡಿದರೂ ಸಹ ಅದು ಸರ್ಕಾರದ ಪರವಾಗಿರಬೇಕು. ಸರ್ಕಾರದ ವಿರುದ್ಧವಾಗಿ ಇತ್ತು ಅಂತಂದರೆ ಅವರನ್ನು ಭಯದ ಮೂಲಕ ಅಥವಾ ದೌರ್ಜನ್ಯದ ಮೂಲಕ ಅವರನ್ನು ನಿಯಂತ್ರಿಸಲಾಗ್ತದೆ. ಇದು ಸಹ ಒಂದು ಈ ಆಳ್ವಿಕೆಯ ಲಕ್ಷಣ ಆಗ್ಯದ. ಇನ್ನು ಮುಂದೆ ಜನತೆಯ ಬೆಂಬಲ ಇರುವುದಿಲ್ಲ. ಈ ಇಂಥ ಸರ್ಕಾರ ಪದ್ಧತಿಗೆ ಜನರ ಬೆಂಬಲ ಇರೋದಿಲ್ಲ. ಯಾಕಂತಂದರೆ ಇವರು ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿ ಸರ್ಕಾರ ಆಯ್ಕೆ ಆಗ್ತದೋ ಆ ರೀತಿ ಇಲ್ಲಿ ಆಯ್ಕೆ ಆಗಿರ್ತದೆ. ಅಂದರೆ ಅಲ್ಲಿ ಪ್ರಜೆಗಳು ತಮ್ಮ ಮತವನ್ನು ನೀಡಿ ಆ ಸರ್ಕಾರಕ್ಕೆ ಬೆಂಬಲವನ್ನು ಸೂಚಿಸಿರ್ತಾರೆ. ಆದರೆ ಇಲ್ಲಿ ಯಾವುದೇ ಪ್ರಜೆಗಳು ನೀವು ಸರ್ಕಾರವನ್ನು ನಡೆಸ್ರಿ ಅಂಥೇಳಿ ಒಮ್ಮತದಿಂದ ಇಲ್ಲಿ ಹೇಳಿರೋದಿಲ್ಲ. ಹಾಗಾಗಿ ಇಲ್ಲಿನ ಸರ್ಕಾರಕ್ಕೆ ಅಥವಾ ಈ ನಿರಂಕುಶ ಪ್ರಭುತ್ವಕ್ಕೆ ಜನರ ಬೆಂಬಲ ಇರೋದಿಲ್ಲ. ಇವರೇನೇ ಇದ್ರೂ ತಮ್ಮ ಬಲಿಷ್ಠತೆಯಿಂದ ಅಥವಾ ಶಕ್ತಿ, ಸೈನ್ಯ ಬಲದಿಂದ ಇವರು ಅಧಿಕಾರವನ್ನು ಚಲಾಯಿಸ್ತಾ ಇರ್ತಾರೆ. ಇನ್ನು ನೆಕ್ಸ್ಟು ಬಲ ಪ್ರಯೋಗ ಮತ್ತು ದೌರ್ಜನ್ಯ. ಇವರ ಒಂದು ಆಡಳಿತದ ಮೂಲ ಆಧಾರನೇ ಬಲ ಪ್ರಯೋಗ ಮತ್ತು ದೌರ್ಜನ್ಯ ಅಥವಾ ಸರ್ವಾಧಿಕಾರ ಆಗಿರ್ತದೆ. ಅಂದರೆ ಪ್ರಜೆಗಳನ್ನು ಇವರು ದೌರ್ಜನ್ಯದ ಮೂಲಕ, ಶೋಷಣೆಯ ಮೂಲಕ ಇವರು ನಿಯಂತ್ರಿಸ್ತಾ ಇರ್ತಾರೆ. ಅಂದರೆ ಆಳ್ವಿಕೆ ನಡೆಸ್ತಕ್ಕಂಥ ವ್ಯಕ್ತಿಯ ಮಾತೇ ಅಂತಿಮ ಆಗಿರ್ತದೆ. ಅದು ಜನರ ಪರವಾಗಿರಲಿ ಅಥವಾ ಜನರ ವಿರೋಧವಾಗಿರಲಿ, ಜನರು ಅದಕ್ಕೆ ವಿಧೇಯತೆಯನ್ನು ತೋರಿಸಲೇಬೇಕು. ಇಲ್ಲದೆ ಹೋದರೆ ಅವರನ್ನು ಹತ್ತಿಕ್ತಕ್ಕಂಥ, ಅವರನ್ನು ನಿಯಂತ್ರಿಸ್ತಕ್ಕಂಥ ಒಂದು ಸ್ವಾತಂತ್ರ್ಯ ಈ ಆಡಳಿತದಲ್ಲಿ ಇರ್ತದೆ. ಅದನ್ನು ಅವರು ಬಲ ಪ್ರಯೋಗ ಮಾಡೋದ್ರ ಮೂಲಕ, ತಮ್ಮ ಸೈನ್ಯ ಬಲವನ್ನು ಬಳಸಿ, ತಮ್ಮ ಒಂದು ಅಧಿಕಾರವನ್ನು ಬಳಸಿ ಅವರು ಜನರನ್ನು ನಿಯಂತ್ರಿಸ್ತಾ ಇರ್ತಾರೆ ವಿದ್ಯಾರ್ಥಿಗಳೇ. ಇನ್ನು ಮುಂದೆ ಇಲ್ಲಿ ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳು ಇರುವುದಿಲ್ಲ. ಯಾವ ರೀತಿ ನಾವು ಪ್ರಜಾಪ್ರಭುತ್ವ ಸರ್ಕಾರಗಳಲ್ಲಾಗಿರ್ಬೋದು ಅಥವಾ ರಾಜಪ್ರಭುತ್ವದಲ್ಲಾಗಿರ್ಬೋದು, ಪ್ರಜೆಗಳಿಗೆ ಕೆಲವೊಂದು ಹಕ್ಕುಗಳನ್ನು ನೀಡಲಾಗಿರ್ತದೆ. ಅವರ ಅಭಿಪ್ರಾಯ ತಿಳಿಸೋದಕ್ಕಾಗಿರ್ಬೋದು ಅಥವಾ ಸರ್ಕಾರವನ್ನು ಪ್ರಶ್ನೆ ಮಾಡೋದಕ್ಕಾಗಿರ್ಬೋದು, ಈ ರೀತಿ ಹಕ್ಕುಗಳನ್ನು ನೀಡಿರ್ತಾರೆ. ಆದರೆ ಈ ನಿರಂಕುಶ ಆಡಳಿತದಲ್ಲಿ ಜನರಿಗೆ ಯಾವುದೇ ರೀತಿಯ ಹಕ್ಕುಗಳು ಇರುವುದಿಲ್ಲ. ಕೇವಲ ಸರ್ಕಾರ ಏನು ಹೇಳ್ತದೋ ಅದನ್ನು ಚಾಚು ತಪ್ಪದೆ ಇವರು ನಿರ್ವಹಿಸಬೇಕು. ಅಷ್ಟು ಮಾತ್ರ ಇವರಿಗೆ ಇಲ್ಲಿ ಅಧಿಕಾರ ಅಥವಾ ಸ್ವಾತಂತ್ರ್ಯ ಇರ್ತದೆ. ಅದನ್ನು ಬಿಟ್ಟು ಇವರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಅಥವಾ ಹಕ್ಕುಗಳು ಇರೋದಿಲ್ಲ. ಅವರಿಗೆ ವೈಯಕ್ತಿಕ ಜೀವನ ಮತ್ತು ಪಬ್ಲಿಕ್ ಲೈಫ್ ಅನ್ನೋದು ಇಲ್ಲಿ ಇರೋದಿಲ್ಲ. ಎಲ್ಲಿ ಬೇಕಾದರೂ ಸರ್ಕಾರ ಅವರನ್ನು ಪ್ರವೇಶ ಮಾಡಿ ಅವರನ್ನು ನಿಯಂತ್ರಿಸ್ತಕ್ಕಂಥ ಒಂದು ಹಕ್ಕು ಈ ಆಡಳಿತದಲ್ಲಿ ನಾವು ನೋಡ್ತೀವಿ. ಆಮೇಲೆ ಸರ್ಕಾರ ಮತ್ತು ಪ್ರಜೆಗಳ ಅಂತರ. ಇಲ್ಲಿ ಸರ್ಕಾರ ಮತ್ತು ಪ್ರಜೆಗಳ ಒಂದು ಸಂಬಂಧ ಹೇಗಿರ್ತದೆ ಅಂತಂದರೆ, ಇಲ್ಲಿ ಒಂದು ಉತ್ತಮ ಸಂಬಂಧ ಇರೋದಿಲ್ಲ. ಇಲ್ಲಿ ಸರ್ಕಾರ ಮತ್ತು ಪ್ರಜೆಗಳ ಮಧ್ಯೆ ಒಂದು ಅಂತರವನ್ನು ನಾವು ನೋಡ್ತೀವಿ. ಇಲ್ಲಿ ಭಯದ ವಾತಾವರಣ, ಯಾವಾಗಲೂ ಜನರು ಭಯದಲ್ಲಿರ್ತಾರೆ. ಸರ್ಕಾರ ಇವಾಗ ಏನು ಹೇಳ್ತದೋ, ಈಗ ಏನು ಹೇಳ್ತದೋ, ಅಥವಾ ನಮಗೆ ಯಾವ ರೀತಿ ಅದು ನಡೆಸ್ಕೊಳ್ತದೋ ಅನ್ನೋ ಒಂದು ಭಯದ ವಾತಾವರಣ ಯಾವಾಗಲೂ ಇಂತಹ ಸರ್ಕಾರ ಪದ್ಧತಿಗಳಲ್ಲಿ ಇರ್ತದೆ. ಯಾಕಂತಂದರೆ ಅವರ ಒಂದು ಮೂಲ ಆಧಾರನೇ ಬಲ ಪ್ರಯೋಗ ಆಗಿರ್ತದೆ. ಜನರ ಒಂದು ಅಭಿಪ್ರಾಯಗಳನ್ನು ಹತ್ತಿಕ್ಕೋದೇ ಅದರ ಉದ್ದೇಶ ಆಗಿರ್ತದೆ. ತನ್ನ ಸ್ವಾರ್ಥವನ್ನು ಈಡೇರಿಸ್ಕೊಳ್ಳೋದೇ ಈ ಒಂದು ಸರ್ಕಾರ ಪದ್ಧತಿಯ ಉದ್ದೇಶ ಆಗಿರ್ತದೆ. ಹಾಗಾಗಿ ಇಲ್ಲಿ ಪ್ರಜೆಗಳಿಗೆ ಅವರು ಹೆಚ್ಚು ಸ್ವಾತಂತ್ರ್ಯವನ್ನು ನೀಡದೇ ತಮ್ಮ ಸ್ವಾರ್ಥತೆಯನ್ನು ಅವರು ಏನು ಸಾರ್ಥಕ ಮಾಡ್ಕೊಳ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಜನರು ಮತ್ತು ಅಥವಾ ಪ್ರಜೆಗಳು ಮತ್ತು ಸರ್ಕಾರದ ಮಧ್ಯೆ ಬಹಳ ಅಂತರವನ್ನು ನಾವಿಲ್ಲಿ ನೋಡ್ತೀವಿ. ಆಮೇಲೆ ಧ್ಯೇಯ ಸಾಧನೆಗಾಗಿ ಧರ್ಮದ ಬಳಕೆ. ಇಲ್ಲಿ ಇವರು ತಮ್ಮ ಒಂದು ಸ್ವಾರ್ಥ ಸಾಧನೆಗಾಗಿ ಅವರು ಧರ್ಮವನ್ನು ಬಳಸ್ಕೊಳ್ತಾರೆ. ಯಾಕಂತಂದರೆ ಪ್ರಜೆಗಳು ಅಥವಾ ಮನುಷ್ಯರು ಯಾವಾಗಲೂ ಈ ದೇವರು ಧರ್ಮ ಅಂತಂದರೆ ಸ್ವಲ್ಪ ಮುಗ್ಧತೆಯನ್ನು ತೋರಿಸ್ತಾರೆ, ಆಮೇಲೆ ವಿಧೇಯತೆಯನ್ನು ಬಹು ಬೇಗನೆ ಇವರು ತೋರಿಸ್ತಾರೆ ಅನ್ನೋ ಒಂದು ಮಾನಸಿಕ ಒಂದು ಭಾವನೆ ಅಥವಾ ಮಾನಸಿಕತೆಯನ್ನು ಅವರು ಇಲ್ಲಿ ಬಳಸ್ಕೊಂಡು ಧರ್ಮವನ್ನು ತಮ್ಮ ಸ್ವಾರ್ಥ ಸಾಧನೆಗಾಗಿ ಬಳಸ್ಕೊಳ್ತಾರೆ ವಿದ್ಯಾರ್ಥಿಗಳು. ಇನ್ನು ರಾಜ್ಯವೇ ದೇವರು. ಇಲ್ಲಿ ಇವರು ಜನರಲ್ಲಿ ಏನು ಹುಟ್ಟಾಕ್ತಾರೆ ಅಂತಂದರೆ, ರಾಜ್ಯ ದೇವರು ನಿರ್ಮಾಣ ಮಾಡಿದ್ದು, ಹಾಗಾಗಿ ನೀವು ದೇವರಿಗೆ ವಿಧೇಯತೆ ತೋರಿಸ್ತಾ ಇದ್ದೀರಿ. ಒಂದು ವೇಳೆ ನೀವು ವಿರೋಧ ತೋರಿಸಿದರೆ ದೇವರಿಗೆ ವಿರೋಧ ತೋರಿಸಿದಾಗೆ ದೇವರೇ ಆ ರಾಷ್ಟ್ರ ನಾಯಕನನ್ನು ಅಥವಾ ಏಕನಾಯಕನನ್ನು ಸೃಷ್ಟಿ ಮಾಡಿರ್ತಾನೆ. ಹಾಗಾಗಿ ಅವರ ಮಾತನ್ನು ಕೇಳೋದು ನಿಮ್ಮ ಒಂದು ಹುಟ್ಟು ಹುಟ್ಟು ಗುಣ ಆಗಿರ್ತದೆ, ಹುಟ್ಟಿನ ಹಕ್ಕಾಗಿರ್ತದ ಅಂಥೇಳಿ ಅವರು ಇಲ್ಲಿ ಜನರಿಗೆ ತಿಳಿಸಿ ತಮ್ಮ ಒಂದು ಅಧಿಕಾರವನ್ನು ಅವರು ಚಲಾಯಿಸ್ತಾ ಇರ್ತಾರೆ. ವಿದ್ಯಾರ್ಥಿಗಳೇ, ಈ ರೀತಿಯ ನಾಯಕರನ್ನು ನಾವು ಜಗತ್ತಿನಾದ್ಯಂತ ನೋಡಿದ್ದೀವಿ. ಹಿಟ್ಲರ್ ಆಗಿರ್ಬೋದು, ಮುಸೋಲಿನಿ ಆಗಿರ್ಬೋದು, ಪರ್ವೇಜ್ ಮುಷರಫ್ ಆಗಿರ್ಬೋದು, ಅಥವಾ ಈ ಮಾವೋತ್ಸೆ ತುಂಗ್ ಆಗಿರ್ಬೋದು, ಸುಕಾರ್ನೋ ಆಗಿರ್ಬೋದು, ಇವರನ್ನೆಲ್ಲ ನಾವು ಸರ್ವಾಧಿಕಾರಿಗಳು ಅಂಥೇಳಿನೇ ಕರಿತೀವಿ. ಇವರೆಲ್ಲ ತಮ್ಮ ಅಧಿಕಾರ ಚಲಾವಣೆಗಾಗಿ ಬಲ ಪ್ರಯೋಗವನ್ನು ಮಾಡಿದರು ಅಥವಾ ಸೈನ್ಯ ಬಲವನ್ನು ಇವರೆಲ್ಲ ಬಳಸಿದರು. ಈ ಆಡಳಿತ ಪದ್ಧತಿ ಮೊದಲನೇ ಜಾಗತಿಕ ಯುದ್ಧದ ನಂತರ ಹೆಚ್ಚು ಬೆಳಕಿಗೆ ಬಂತು. ಯಾಕಂತಂದರೆ ಮೊದಲನೇ ಜಾಗತಿಕ ಯುದ್ಧದ ನಂತರ ಜಗತ್ತಿನಲ್ಲಿ ಪ್ರಜಾಪ್ರಭುತ್ವ ಸರ್ಕಾರಗಳು ಅಷ್ಟೊಂದು ಯಶಸ್ವಿ ಆಗಲಿಲ್ಲ. ಹಾಗಾಗಿ ಅಂದು ನಿರ್ಮಾಣ ಆಗಿರ್ತಕ್ಕಂಥ ಸಾಮಾಜಿಕ ದುಸ್ಥಿತಿ ಏನಿತ್ತು ಅದನ್ನು ಸರಿಪಡಿಸಲಿಕ್ಕೆ ಜನರ ಮೇಲೆ ಇವರು ಅಧಿಕಾರವನ್ನು ಚಲಾಯಿಸಿ ತಮ್ಮ ಸ್ವಾರ್ಥತೆಯನ್ನು ಇವರು ಈಡೇರಿಸ್ಕೊಂಡ್ರು ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಈ ಆಳ್ವಿಕೆಯ ಗುಣಗಳು ಮತ್ತು ದೋಷಗಳನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.